ಚಿಂಚೋಳಿಯ ಚಂದಾಪುರ ಶಾಸಕರ ನಿವಾಸದಲ್ಲಿ ಲೋಕಸಭಾ ಚುನಾವಣೆಯ ನಿಮಿತ್ತ ಬೀದರ್ ಬಿಜೆಪಿ ಅಭ್ಯರ್ಥಿ ಭಗವಂತ್ ಖೂಬಾ ಅವರಿಗೆ ಅತ್ಯಂತ ಹೆಚ್ಚು ಮತಗಳಿಂದ ಗೆಲ್ಲಿಸಿಕೊಂಡು ಬರುವಂತೆ ಮುಖಂಡ ಮತ್ತು ಕಾರ್ಯಕರ್ತರಲ್ಲಿ ಮನವಿಯನ್ನು ಮಾಡಿದ ವಿಧಾನಸಭಾ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್. ಈ ಸಂದರ್ಭದಲ್ಲಿ ಹುಮ್ನಾಬಾದ್ನ ಶಾಸಕ ಸಿದ್ದು ಪಾಟೀಲ್, ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕ ಶೈಲೇಂದ್ರ ಬೆಳ್ದಾಳೆ, ಈಶ್ವರ್ ಸಿಂಗ್ ಠಾಕೂರ್, ಶರಣಪ್ಪ ತಳವಾರ್, ಮಂಡಲ ಅಧ್ಯಕ್ಷ ವಿಜಯ್ ಕುಮಾರ್ ಚೇಗಂಟಿ, ರವಿರಾಜ್ ಕೊರವಿ, ಕಾರ್ಯದರ್ಶಿಗಳಾದ ಗಿರಿರಾಜ್ ನಾಟೀಕರ್, ರಾಮರೆಡ್ಡಿ, ಆರ್ ಗಣಪತರಾವ್, ಕೆಎಂ ಬಾರಿ, ಗೋಪಾಲ್ ರಾವ್ ಕಟ್ಟಿಮಣಿ, ನೂರಾರು ಸಂಖ್ಯೆಯ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Rajendra Prasad, JK news Kannada, Chincholi.
ಇದ್ದಾರೆ. ಇಡೀ ಭಾರತವೇ ನಮ್ಮ ಕುಟುಂಬ ಅಂತ ಹೇಳಿದ್ದಾರೆ. ಯಾರು? ಮೋದಿಯವರು ಏನ್ ಹೇಳಿದ್ದಾರೆ? ಭಾರತದಲ್ಲಿ ಇರೋರೆಲ್ಲ 140 ಜನ ನಮ್ಮ ಕುಟುಂಬದವರು ಅಂತ ಹೇಳಿದ್ದಾರೆ. ಆ ಕುಟುಂಬಕ್ಕೆ ತಾಯಿ ಕೊಡೋ ಅನ್ನ ಕೊಡೋರು ಯಾರು? ತಾಯಿ ಭಾರತ ಮಾತೆ. ಅವರು ಸೇಫ್ ಆಗಿರ್ಬೇಕಲ್ಲ, ಭದ್ರವಾಗಿರ್ಬೇಕು. ಪಾಕಿಸ್ತಾನ ತಂಟೆ ಬರಬಾರ್ದು, ಚೈನಾ ತಂಟೆ ಬರಬಾರ್ದು, ಶ್ರೀಲಂಕಾ ತಂಟೆ ಬರಬಾರ್ದು. ಇವೆಲ್ಲ ಕಾಯೋರು ಯಾರು? ಯಾರು ಕಾಯ್ತಾರೆ ಇವರೆಲ್ಲ? ಮೊದಲೆಲ್ಲ ಇದ್ದಾಗ ಮನಮೋಹನ್ ಸಿಂಗ್ ಇದ್ದಾಗ, ಸೋನಿಯಾ ಗಾಂಧಿ ಅವರು ಇದ್ದಾಗ ದಿನನಿತ್ಯ ಕಾಶ್ಮೀರದಲ್ಲಿ ಬಾಂಬ್ಗಳು, ಗ್ರಾನೈಟು, ಮಿಸೈಲ್ಗಳು, ಬೆಂಗಳೂರಲ್ಲಿ ಬಾಂಬುಗಳು, ಎಲ್ಲ ಕಡೆ ಬಾಂಬುಗಳು, ಹೈದರಾಬಾದ್ ಬಾಂಬು. ಈಗ ಯಾಕೆ ನನ್ನ ಮನೆ ನಾವು ಹಂಗೆ ತಿಳ್ಕೊಂಡಿದ್ರಿ, ಇಲ್ಲಿರೋರೆಲ್ಲ ಹಂಗೆ ತಿಳ್ಕೊಂಡು ಸಾವಿರಾರು ಬೋಟ್ಗಳು ಇರ್ತದೆ, ತುಂಬ ಊಟವೇ ಸಿಗಲ್ಲ ಅಲ್ಲಿ. ಬೋಟಲ್ಲಿ ನಾವು ಚಾನ್ಸ್ ಕೇಳಿದ್ರೆ 2 ದಿನ ಕಾಯ್ಬೇಕಲ್ಲಿ. ಬೋಟಲ್ಲಿ ಹೋಗಕ್ಕೆ ಏನೂ ಇಲ್ಲ ಅಲ್ಲಿ, ಏನ್ ಸ್ಪೀಡಾಗಿ ಹೋಗಲ್ಲ, ಸುಮ್ಮನೆ ಹೋಗ್ತಾ ಇರ್ತದೆ. ಅಲ್ಲೇ ಚಾಯ್ ತಂದು ಕೊಡ್ತಾರೆ, ಕಾಶ್ಮೀರಿ ಚಾಯ್ ತಂದು ಕೊಡ್ತಾರೆ, ಅಲ್ಲೇ ನಿಮ್ಗೆ ತಿಂಡಿ ಗಿಂಡಿ ಕೊಡ್ತಾರೆ ಅಷ್ಟೇ, ಸುಮ್ಮನೆ ಹೋಗೋದಷ್ಟೇ. ಅದಕ್ಕೆ 2 ದಿನದ ಬುಕಿಂಗ್ ಬೇಕು. ಅದಕ್ಕೆ ಹೋಗ್ತಾ ಇಲ್ಲ, ಕೂತ್ಕೊಳಕ್ಕೂ ಹೋಗ್ತಾ ಇಲ್ಲ. ಇವಾಗ ಆರಾಮ ಕಾಶ್ಮೀರದಲ್ಲಿ ಇದು ಭಾರತದ ಒಂದು ಅಂಗ ಅಂತ ಮಾಡಿದ್ದಾರೆ. ಪಾಕಿಸ್ತಾನ ಹಿಂದೆ ಇದ್ದಾಗ ಏನಾಗಿತ್ತು? ಪಾಕಿಸ್ತಾನದವರು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಏನಾಯ್ತು? ಎರಡು ಫ್ಲಾಗ್ ಇರಬೇಕು ಅಂತ, ಎರಡು ಫ್ಲಾಗು ಎರಡು ಸಂವಿಧಾನ ಅಂತ ಹೇಳಿದ್ರು. ಈಗೇನು ಇಲ್ಲ, ಒಂದೇ ಫ್ಲಾಗ್. ಅಲ್ಲಿ ಆಡ್ತಾ ಇರೋದು ಯಾವುದು? ಭಾರತದ ತ್ರಿವರ್ಣ ಧ್ವಜ ಆಡ್ತಾ ಇದೆ. ಅರ್ಥ ಮಾಡ್ಕೊಳ್ಳಿ, ಯಾರೋ ವ್ಯಕ್ತಿ ಖೂಬಾ ಪ್ರಶ್ನೆ ಅಲ್ಲ ಇಲ್ಲಿ, ಖೂಬಾ ಪ್ರಶ್ನೆ ಅಲ್ಲ.
ಮಾಡಿದ್ದ, ಇವ್ರ ಹತ್ರನೂ ಹೋಗಿ ಕೂತ್ಕೊಂಡಿದ್ದ. ಆದ್ರೆ ನಾ ಹೇಳ್ದೆ, ನಂದು ಲೋಕಸಭಾ ಕ್ಷೇತ್ರದ ಅದು ಪ್ರಿಯಾಂಕ ಖರ್ಗೆನೋ ಮತ್ತೆ ಯಾರು ಅದಕ್ಕೆ ಏನಾದರೂ ಅಬ್ಜೆಕ್ಷನ್ ತಗೊಂಡಿದ್ರೆ ಅದಕ್ಕೆ ಯಾವುದು ಬೆಲೆ ಇರಲ್ಲ. ನಮ್ಮ ಕ್ಷೇತ್ರದ ಇವತ್ತು ಕಾಳಗಿ ತಾಲೂಕಿನಲ್ಲಿ ನ್ಯಾಯಾಲಯ ಆಗಿರ್ಬೋದು, PWD ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಎಲ್ಲವಕ್ಕೂ ಎದುರು ನಿಂತ್ಕೊಂಡು ಕೆಲಸ ಮಾಡಿದ್ದೀನಿ ಅಂತ ಹೇಳಿದ್ರೆ ಇವತ್ತು ಕಾಳಗಿ ತಾಲೂಕು ಕಾಳಗಿ ತಾಲೂಕಾಗಿ ಮುಂದೆ ಬಂದದ್ದು.
ಒಬ್ಬ ಕ್ರಿಯಾಶೀಲ ಸಂಸದನಾಗಿ ನನ್ನ ಜವಾಬ್ದಾರಿಗೆ ನ್ಯಾಯ ಕೊಡುವಂಥದ್ದು 24/7 ಫೋನ್ ಎತ್ತುವಂಥ ಕೆಲಸ ಮಾಡಿದ್ದೀನಿ. ಸಮಸ್ಯೆಗಳಿಗೆ ಬಗೆಹರಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೀನಿ. ಅದರ ಬಾದುನು ಅಪೇಕ್ಷೆಗಳಿರ್ತವೆ, ಆಕಾಂಕ್ಷೆಗಳಿರ್ತವೆ.
ಟೈಮ್ ಇದೆ, ಇನ್ನು 2 ತಿಂಗಳಿದೆ. ನಾವೆಲ್ಲ ಒಂದಾಗಿ ನರೇಂದ್ರ ಮೋದಿಜಿ ಅವರಿಗೆ ಇನ್ನೊಂದ್ಸರಿ ನಾವು ಆಶೀರ್ವಾದ ಮಾಡಿ ಪ್ರಧಾನಮಂತ್ರಿ ಮಾಡೋದಿದೆ. ಅದಕ್ಕೆ ಇಲ್ಲಿಂದ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಹಾಕಿ, ವೋಟ್ ಹಾಕಿ, ಬಿಜೆಪಿಗೆ ಹಾಕಿ, ಭಗವಂತ ಖೂಬಾ ಸಾಹೇಬ್ರ ಹಾಕಿ ನಾವು ಕಳಿಸಿದ್ರೆ ಖಂಡಿತವಾಗೂ ಒಳ್ಳೆ ಒಳ್ಳೆ ಕೆಲಸ ನಾವು ಇನ್ನೂ ತಗೊಂಡ್ ಬರಬಹುದು, ಚಿಂಚೋಳಿ ಇನ್ನೂ ಅಭಿವೃದ್ಧಿ ಕೆಲಸ ಮಾಡಬಹುದು. ಅದಕ್ಕೆ ಬೇರೆ ಬೇರೆ ನೀವು ನೋಡಿದಿರ ಕಾಂಗ್ರೆಸ್ ಅವರ ಆಡಳಿತ ಏನೇನ್ ನಡೀತಾ ಇದೆ ಅಂತ. ಕಾಂಗ್ರೆಸ್ ಆಡಳಿತ ಇತ್ತೀಚೆಗೆ ಭ್ರಷ್ಟಾಚಾರ ಜಾಸ್ತಿ ಆಗ್ತಾ ಇದೆ, ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇದೆ. ಬೇರೆ ಬೇರೆ ನೀವು ಅದು ಕೆಲವು ಸರಿ ಆಫೀಸರ್ಸು ಅವರೇ ಆಫೀಸರ್ಸ್ ಅಂತಾರೆ, ಏನ್ ಸರ್ ಇದು ನಿಮ್ದೇ ಸರ್ಕಾರ ಚೆನ್ನಾಗಿತ್ತು, ನಿಮ್ದೇ ಆಡಳಿತ ಚೆನ್ನಾಗಿತ್ತು ಅಂತ ಕೆಲವು ಆಫೀಸರ್ಸು ಹೇಳಿದ್ದಾರೆ. ಅದಕ್ಕೆ ನಾವೆಲ್ಲ ವಿಚಾರ ಮಾಡ್ಬೇಕಾಗಿದೆ. ನಾವೆಲ್ಲ ಒಂದಾಗಿ ಇನ್ನೊಂದ್ಸರಿ ನಾವು ಬಿಜೆಪಿ ಸೆಂಟ್ರಲ್ ಅಲ್ಲಿ ನರೇಂದ್ರ ಮೋದಿಜಿ ಅವ್ರು ಬಂದ್ರೆ, ಇಲ್ಲಿಂದ ಖೂಬಾ ಸಾಹೇಬ್ ಬಂದ್ರೆ ಖಂಡಿತವಾಗ್ಲೂ ಈ ಸರ್ಕಾರ ಇದ್ದಿದ್ದ ಸರ್ಕಾರ ಬೀಳತ್ತಂತ ಒಂದಿದೆ. ಯಾಕಂದ್ರೆ ಗ್ಯಾರಂಟಿ, 5 ಗ್ಯಾರಂಟಿ ಏನ್ ಕೊಟ್ಟಿದ್ದಾರೆ ಅವರು, ಒಂದು ಕೆಲಸ ಬರ್ತಾ ಇಲ್ಲ. ನಾನು ನಿನ್ನೆ ಇನ್ನಾಪುರ
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.